ನಮಸ್ಕಾರ ಪ್ರಿಯ ವೀಕ್ಷಕರೇ ದೊಡ್ಡಬಳ್ಳಾಪುರ ನಗರದಲ್ಲಿ ವೈದ್ಯರ ನಿರ್ಲಕ್ಷ್ಯ ಒಂಬತ್ತು ತಿಂಗಳ ಗರ್ಭಿಣಿ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿರುವ ಹೃದಯ ವಿದ್ರಾವಕ ಘಟನೆ ನಡೆದಿದೆ ದೊಡ್ಡಬಳ್ಳಾಪುರ ನಗರದ ತಾಯಿ ಮಗು ಆಸ್ಪತ್ರೆಯಲ್ಲಿ ಈ ಘಟನೆ ನಡೆದಿದೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ನಗರದಲ್ಲಿರುವ ಆಸ್ಪತ್ರೆ ದೊಡ್ಡಬಳ್ಳಾಪುರ ನಗರದ ಬಸವೇಶ್ವರ ನಗರ ನಿವಾಸಿಯಾದ ಇಪ್ಪತ್ನಾಲ್ಕು ವರ್ಷದ ಸುಷ್ಮಾ ಮಹೇಶ್ ಸಾವನ್ನಪ್ಪಿರುವ ಮೃತ ದುರ್ದೈವಿ ಆಸ್ಪತ್ರೆಯಲ್ಲಿ ವೈದ್ಯರಿಲ್ಲದ ಕಾರಣ ಸುಷ್ಮಾ ಸಾವನ್ನಪ್ಪಿದ್ದಾರೆ ಎಂದು ಕುಟುಂಬಸ್ಥರು ಆರೋಪ ಮಾಡುತ್ತಿದ್ದಾರೆ ನಿನ್ನೆ ಸಂಜೆ ಬಂದಾಗ ಬಿಪಿ ಮಾತ್ರೆ ಕೊಟ್ಟು ಕಳುಹಿಸಿದ್ದ ವೈದ್ಯರು ಈ ವೇಳೆ ಅಡ್ಮಿಟ್ ಮಾಡಿಕೊಳ್ಳಿ ಎಂದು ಮನವಿ ಮಾಡಿಕೊಂಡಿದ್ದ ಕುಟುಂಬಸ್ಥರು ಇಂದು ಬೆಳಗ್ಗೆ ತುಂಬ ನೋವಿನಿಂದ ಆಸ್ಪತ್ರೆಗೆ ದಾಖಲಾಗಿದ್ದ ಸುಷ್ಮಾ ವೈದ್ಯರಿಲ್ಲದೆ ಸೂಕ್ತ ಚಿಕಿತ್ಸೆ ದೊರೆಯದೆ ಸಾವನ್ನಪ್ಪಿದ್ದಾರೆ ಎಂದು ಕುಟುಂಬಸ್ಥರು ನೇರ ಆರೋಪ ಮಾಡುತ್ತಿದ್ದಾರೆ ಇನ್ನು ಈ ಘಟನೆ ದೊಡ್ಡಬಳ್ಳಾಪುರ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ ವರದಿ ಹರೀಶ್ ವಿಕೆಎಟೀನ್ ನ್ಯೂಸ್ ಕನ್ನಡ ದೇವನಹಳ್ಳಿ மக பே பப்பா பப்பாா நான் அவ் பபு அந்த கதத்திப்பா சிக்கு பாப்பா இவத்த பாபு கேக்கோட்டே பப்பா பப்பா நன் மக கொடுதப்பா ನನ್ನ ಮಗನ್ ಕೊಡ್ರಪ್ಪ ನಿನ್ನೆನು ಬಂದಿದ್ದು ನೋಡ್ರಪ್ಪ ಎಲ್ಲಾ ಬರ್ದವ್ರೆ ಶಿಸ್ಟ್ರು ಅಪ್ಪಾ ನಾನು ಯಾವ ಮಾರದಿಲ್ಲಪ್ಪ ನನ್ ಮಗಗಾಗಿ ನನ್ ಮಗನ ಅವರೇ ಯಾವ ಮಾರ್ಸ್ಬಿಟ್ರಪ್ಪ ನನ್ ಮಗನ್ ಕಳಕೋಟಪ್ಪ ಅಪ್ಪಾ ಅಪ್ಪ ನನ್ ಮಗನ್ ಕೊಡ್ರಪ್ಪ ಪಪ್ಪಾ ಬಾರೇ ಬಾರೆ ನೀನ್ ನಮ್ಮ ಮಕ್ಕನ್ ಎಲ್ಲಮ್ಮ ನನ್ ಬಂದಾರ ಅಡ್ಮೆಂಟ್ ಎಲ್ಲಪ್ಪ ನೆನ್ನೆ ವಾಪಾಸ್ ಕಳಿಸ್ಬಿಟ್ರು ಅಡ್ಮೆಂಟ್ ಮಾಡ್ಕೊಂಡಿಲ್ಲ ಎಲ್ಲ ನಾರ್ಮಲ್ ಆಯ್ತು ಹೋಗ್ನೆನ್ ಬಿಟ್ರು ಹೋಗ್ಬಿಟ್ರಿ ನನ್ಗೆ ಅಡ್ಮಿಂಟ್ ಮಾಡ್ಕೊಂಡಿದ್ರಿ ಇವತ್ತು ನನ್ನ ಮಗ ಸಿಕ್ಕೋದೆ ಏನು ಮಾಡ್ಲಿ ನನ್ನ ಮಗನ ಕಡಕಿಟ್ಟೆ ನನ್ನ ಮಗ ಸಿಕ್ಕಲ್ಲ ಇನ್ನ ನನ್ನ ನನ್ನ ಬಿಟ್ಟು ಬಾ ಮಗನ ಮಗನಿಬಿಟ್ಲು ಯಾವಾಗ ಸಮಯ ಇವಾಗ ಏನು ಹೇಳ್ತಾರೆ ಒಳಗೆ ಕರ್ಕೊಂಡ್ರೆ ಎಲ್ಲ ಪೈಪ್ಳು ಅದೇ ಹತ್ರ ಥರ ಜೋಡಿಸ್ರು ನಿಲ್ಸ್ಕೊಂಡ್ರು ನಾನು ಒಳಗ್ ಹೋಗಕ್ಕೆ ಬಿಡ್ಲಿಲ್ಲ ನನ್ಗೆ ಯಾಕ ಏನು ಹೇಳ್ತಾ ಇಲ್ಲ ಉಸಿರಾಡ್ತೈತ ನೋಡ್ರಿ ಇದಕ್ಕೆ ಯಾರು ಏನಿಲ್ಲ ಹೋಗ್ರ ಆಚೆಗೆ ಆದ್ರು ನಾನು ಈಚೆ ಕಳಿಸ್ಬಿಟ್ರು ನನ್ನ ಮಗಳು ಅದ್ ಮೊಳಕೆ ಅವಳಿಗೂ ಏನು ಹೇಳಿಲ್ಲ ಆಮೇಲೆ ಶಾಲೆಗಳು ಹಿಂಗೆ ಅಂದ್ಕೊಂಡ್ರಂತೆ ಆವಾಗ ನನಗೆ ನಮ್ಮಮ್ಮ ಹೊಡ್ಕೊಂತಳೆ ಅಂತ ಹೇಳ್ದಂಗೆ ಚಿಕ್ಕ ಬಿಟ್ಟು ತಿರ್ಗ ಸೀರಮ್ಮ ಆಗೋದ್ಮೇಲೆ ಅಮ್ಮ ಇಲ್ಲ ಅಂದ್ಬಿಟ್ರಪ್ಪ ಮಗನ ಮಗಾನ ಕಳ್ಕೊಬಿಟ್ಟಿ ನನ್ನ ಮಗ ಬೇಕು ಕೊಡ್ರಿ ನನ್ನ ಮಗನ ಕೊಡ್ರಿ ನನ್ಗೆ ಮಗನ ಏನಕ್ಕೆ ನಾನು ಇಂಥ ಹಾಸ್ಪಿಟ್ಲಿಗೆ ಇಟ್ಕೊಂಡಿದ್ದೀರಾ ಈಗ ನೋಡ್ರಿ ಅವರೇ ಬರ್ದಿರ ಇದು ಇಲ್ಲೇ ನಾನು ಮಗತ್ತಿದ್ರು ನನ್ನ ಮಗ ನಾನು ವಾಮಿಟ್ ಆಗದಾಗಲಿಂದ ಇಲ್ಲಿಗೆ ಕರ್ಕೊಂಡ್ ಬಂದ್ರೆ ಅಲ್ವ ಒಬ್ಬನೇ ಇರ್ತಾನೆ ಪಾಪ ಬೆಳಗ್ಗೆ ಹೋಗಿ ಸಾಯಂಕಾಲ ಬರ್ತಾನೆ ನಾನು ಹಳಿ ತೊಂದರೆ ಆಗುತ್ತೆ ಅಂತ ನಾನು ಕರ್ಕೊಂಡ್ ಬಂದು ನಾನು ಸಾಕೊಂಡೆ ನನ್ನ ಮನೆಗೆ ಬಿಟ್ಟನಪ್ಪ ನಾನು ಅಳಿಯ ಇವಾಗ ನನ್ನ ಅಳಿಯಾಗ ಬಂದ್ರೆ ನಾನು ಕೇಳ್ತಾನೆ ಏನಿ ನಾನು ಹೇಳ್ತೀನಿ ನಾನು ಏನು ಮಾಯ ಮಾಡಬೇಡಪ್ಪ ಇವಾಗ ಹೇಳ್ತೀನಿ ಹೋಗೇ ಬರ್ರೆ ಅಂದಿಲ್ಲ ಸಾಕಿದ್ದೆ ನನ್ನ ಮಗ ಅಡಿಯ ಅಪ್ಪಿ ಅಪ್ಪಿ ಅಂತ ಸಾಕೊಂಡಪ್ಪ ನಾನು ಅಳಿಯ ಈವನೇ ಅವಳು ಮೇಲೆ ಇಟ್ಕೊಂಡಿದ್ದೆ ಎಲ್ಲಪ್ಪ ಇವಾಗ ನನ್ನ ಮಗ ನನ್ನ ಅಳಿಯನ್ನು ನಾನು ಎಲ್ಲಪ್ಪ ಹೇಳ್ತೀನಿ ತಂದ್ಕೊಳ್ಳಿ ಹೇಗೆ ಬಿಡ್ತಾನೇನಪ್ಪ ಎಲ್ಲಿ ನಾನು ಹೇಳ್ತೀಯ ನಿನ್ ಮನೆಗೆ ಬಿಟ್ಟಿದ್ದೆ ನಾನು ಏನು ಬಾಯ್ ಪಡ್ಕೊಂಡಿವ ನಾನು ಹೆಂಗೆ ಹೇಳಿ ಅವ್ನು ಗುತ್ರ ಏನೈತೆ ಸಮಿ ಇಷ್ಟೇ ಹೇಳ್ತಾನೆ ಇದ್ದೀನಲ್ಲ ಉಸಿರು ಕಟ್ತಾ ಇದ್ದೆ ಅಂತ ಎರಡವೇ ನೆನ್ನೆಲ್ಲ ಕೇಳ್ಕೊಂಡಿದ್ದೀವಲ್ಲ ಮೊಗ ಜಗ್ಗುತ್ತೆ ಮೇಲೆ ಉಸಿರು ಆಗುತ್ತೆ ತಡಿಬೇಕು ಅಂದ್ರೆ ನಾವಿನ್ನೇನು ಅವ್ರಿಗೆ ಉಸಿರು ಕಟ್ತೈತೆ ಅಂತ ಕೇಳ್ಕೊಂಡ್ರೆ ಹಂಗೆ ಮೊಗ ಕೇಳಕ್ ಜಗ್ಗುತ್ತೆ ಮೇಲೆ ಉಸಿರು ಕಟ್ಟದಂಗ ಆಗುತ್ತೆ ತಡ್ಕೋಬೇಕು ಅಂದ್ರೆ ಇನ್ನೇನ್ ಮಾತಾಡ್ಲಿ ನಾನು ಸೀಜರಿಂಗ್ ಮಾಡಿದ್ರೆ ನೆನೆ ನನ್ನ ಮಗ ಸಿಕ್ಕೋದು ನೇನ್ ದಿನಗಳು ಆಗೋಗಿದ್ದು ಏನು ಹಿಂಗೆ ಮಾಡ್ರಿ ನನ್ನ ಮಗನ ನನ್ನ ಇವಾಗ ಯಾರು ಎತ್ ಕೊಡ್ತಾರ ಎತ್ ಕೊಡ್ರಿ ನನ್ನ ಮಗ ಬೇಕು ೂ ಒಂದು ಘಟನೆ ಆಗಿದೆ ನಮ್ಮ ಈಗ ಏನು ಆಗಿದೆ ಸಾವಿರ ಬೇರೆ ಸಂಬಂಧಪಟ್ಟ